ಹೆಬ್ಬಾಗಿಲು Shivamogga Eid Milad ಮೆರವಣಿಗೆಗೆ ಸಿದ್ಧವಾಗಿದೆ. ಸೆಪ್ಟೆಂಬರ್ ಹದಿನೈದರಂದು ನಡೆಯಲಿರುವ ಈ ಮೆರವಣಿಗೆಗೆ ಶಿವಮೊಗ್ಗದ ಪ್ರಮುಖ ರಸ್ತೆಗಳು ಮತ್ತು ಪ್ರಮುಖ ಸರ್ಕಲ್ಗಳಲ್ಲಿ ಲೈಟಿಂಗ್ಸ್ ಹಾಕಿ ಅಲಂಕಾರಗೊಳಿಸಲಾಗ್ತಾ ಇದೆ. ನಗರದ ರಾಗಿಗುಡ್ಡ, ಬಿಎಚ್ ರಸ್ತೆ, ಬಾಲರಾಜ್ ಅರಸು ರಸ್ತೆ, ಅಮೀರ್ ಅಹಮದ್ ಸರ್ಕಲ್ನಲ್ಲಿ ಈ ಮೆರವಣಿಗೆಗಳು ನಡೆಯಲಿದ್ದು, ಪೊಲೀಸರು ಸಹ ಕಟ್ಟೆಚ್ಚರ ವಹಿಸಿದ್ದಾರೆ.
ಗೊತ್ತಾ, ಬಿಸ್ನೆಸ್ ನಡೆಸಬೇಕು ಅಷ್ಟೇ.
ಕರೆಕ್ಟಾಗಿ ಸಿಗೇಟಿ ಹತ್ರ ನಿಮ್ಮ ಮನೆ ಹತ್ರ ಇದ್ದೀನಿ ಅಂದರೆ ಇದ್ರ ಗೇಟ್ ಹತ್ರ. ನಿಮ್ಮ ಮನೆ ಹತ್ರ ಅಂದರೆ ನಿಮ್ಮ ಮನೆ ಹತ್ರ ಎಲ್ಲ. ಹಾಂ, ಈ ಕಡೆ ಸೈಡಲ್ಲಿ ನಿಂತ್ಕೊಂಡಿದ್ದೀನಿ, ಅಷ್ಟು ಗೊತ್ತಾಗಲ್ಲ. ಡಿಸ್ಟಿಕ್ ಡಿಸ್ಟಿಕ್ ರಿಪೋರ್ಟ್ರ್ ಕಂಡ್ರೆ ನೀವು. ಹಾಂ ಹಾಂ, ಆಗಲಿ. ಅಣ್ಣ, ತೆಗಿಬೇಡ ಕಣೋ. ಅಲ್ಲಿ.
ಏನ? ಗೊತ್ತಾ, ಬಿಸ್ನೆಸ್ ನಡೆಸಬೇಕು ಅಷ್ಟೇ.
ಕರೆಕ್ಟಾಗಿ ಸಿಗೇಟಿ ಹತ್ರ ನಿಮ್ಮ ಮನೆ ಹತ್ರ.